ಮತ್ತೆ ಹೆಣ್ಮುಡ್ರ ಹೊರಗೆ ದೂರ ಅಂತಂದ್ರ ಅವ್ರು ಭಾಳ ದೂರ ಆಗುತ್ತದು, ಹೊರಗೆ ಹೆಣ್ಣುಡ್ರು ಇರ್ತಾವು. ಹಾ ಹಾ ಬಾ ಬಾ ಬಾ.
ಮಾರುತಿ ಬೆಳಗಿರೆ ಕಾರುಣ್ಯ ಮೃಗಕರ ದೇವಗೆ, ನೀಲಕಂದರ ನಿಗಮ ಗೋಚರ ಬಾಲಚಂದ್ರ ಭರಣಿಗೆ, ಬಾಲಿಗೊಲಿದು ಹಾಲ ಸವಿದನು ಲೋಲ ಶ್ರೀ ಗುರುರಾಯಗೆ, ವಾರಿಚೋದ್ಭವ ಶಿವನ ಹರಿದನು ಹರ ಹರ ಮಹದೇವಗೆ, ಘೋರ ಪಾಪವ ದೂರ ಮಾಡಿದ ಶೂರ ಷಣ್ಮುಖನಯ್ಯಗೆ, ಶರಣು ಜನಕ ಪರವನಿತ್ತನು ಪರಮ. ಜೈ ಮಂಗಲಂ ಶಿವ ಪಾರ್ವತಿರ ಮಹಾದೇವ. ಶ್ರೀ ಬಸವೇಶ್ವರ ಮಹಾರಾಜ್ ಕೂ ಜೈ, ಶ್ರೀ ಅಮರೇಶ್ವರ ಮಹಾರಾಜ್ ಕೂ ಜೈ, ಶ್ರೀ ಸಂಗಮೇಶ್ವರ ಮಹಾರಾಜ್ ಕೂ ಜೈ, ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕೂ ಜೈ. ಜೈ ಮಂಗಲಂ ಶಿವ ಪಾರ್ವತಿರ ಮಹಾದೇವ.
ಬೆಳೆ ಕೊಡ್ರಿ.
ನಮಗ ಕಾಣಲ್ಲ ನೋಡಿ, ಈಗ ಹೆಂಗ್ ಕಾಣ್ತಾವ.
ಗಾಡಿ ನೈ ಮೇರೆ ಪಾಸ್, मैं गाड़ी मंगा था।
ಮೂರನೇ ಕಣ್ಣು ಐತೆ.
ಹ್ಮ್ ಬರ್ರಿ ಎಲ್ಲ.
नबी महाराज की जय।
ಗೌಡ್ರ, ಗೌಡ್ರ, ilkal ಗೌಡ್ರ, ಇದು ಅತ್ತೆ ಐತನ ಇಲ್ಲ ನಿಮ್ಗೆ? ಬರುತ್ತೆ ನೋಡಿ.
ನಲ್ಕಾಸ್ ನಲ್ಕಾಸ್ ಯಾವ ನಲ್ಕಾಸ್. ನಮ್ಮ ಮಳೆ ಸರ್ ಯಾರಿಗೆ ಹಾಕೋ ಸಂಬಂಧ ನಾವು.
ಆ ಕಡೆ ಎಲ್ಲಾರು ಬಂದು ಎಲ್ಲ ಹಾ ಬರಪ್ಪ, ಹೆಂಗ ಮಗು ಕಾಟ. ಆಯ್ತಾ? ಭಾಳ
ಒಳಗ್ ನಿಂದ್ರು ಚೌಕ್ನಾಗ.
ಯಾಕೆ ಬರ್ತದೆ?
ಆಯ್ತಾ?
ಇಳಕಲ್ ತಾಲೂಕಿಗೆ ಹೊಸದಾಗಿ ಕಳೆದ ವರ್ಷ ಪೋಸ್ಟ್ ಮೆಟ್ರಿಕ್ ಗರ್ಲ್ಸ್ ಹಾಸ್ಟೆಲ್, ಅಂದರೆ ನಮ್ದು ಆಲ್ರೆಡಿ ಒಂದು ಪ್ರೀ ಮೆಟ್ರಿಕ್ ಗರ್ಲ್ಸ್ ಹಾಸ್ಟೆಲ್ ಇದೆ ಮತ್ತು ಪೋಸ್ಟ್ ಮೆಟ್ರಿಕ್ ಬಾಯ್ಸ್ ಹಾಸ್ಟೆಲ್ ಇದೆ. ಬಟ್ ಇಲ್ಲಿ ತುಂಬ ಇಳಕಲ್ ಪಟ್ಟಣದಲ್ಲಿ ಬೇರೆ ಬೇರೆ ಡಿಗ್ರಿ ಐತೆ, ಪಿ ಯು ಸಿ ಐತೆ, ನರ್ಸಿಂಗ, ಬೇರೆ ಬೇರೆ ಥರ ಕಾಲೇಜ್ಗಳು ಇರೋದ್ರಿಂದ ಗರ್ಲ್ಸ್ಗೂ ಕೂಡ ಪೋಸ್ಟ್ ಮೆಟ್ರಿಕ್ ಏನಿದಾರೆ ಅವರು ಕೂಡ ಅವಶ್ಯಕತೆ ಇರೋದ್ರಿಂದ ಮಾನ್ಯ ನಮ್ಮ ಸಾಹೇಬರು ಕಳೆದ ವರ್ಷ ಏನು ರಾಜ್ಯಾದ್ಯಂತ ಒಟ್ಟು ನೂರು ಹಾಸ್ಟೆಲ್ ಕೊಟ್ಟರೆ ಅದರಲ್ಲಿ ಇಳಕಲ್ ತಾಲೂಕಿಗೆ ಕೂಡ ಒಂದು ಹಾಸ್ಟೆಲನ್ನು ನಮ್ಮ ಇಲಾಖಾ ಸಚಿವರಾಗಿರ್ತಕ್ಕಂಥ ಜಮೀರ್ ಅಹ್ಮದ್ ಸಾಹೇಬರ ಹತ್ತಿರ ಭೇಟಿಯಾಗಿ ಒಂದು ನಮಗೆ ಮಂಜೂರು ಮಾಡಿ ಕೊಟ್ಟಿದ್ದಾರೆ. ಅದನ್ನು ನಾವು ಕಳೆದ ವರ್ಷವೇ ಬಾಡಿಗೆ ಕಟ್ಟಡದಲ್ಲಿ ಆಲ್ರೆಡಿ ಆರಂಭ ಮಾಡಿದ್ದೀವಿ. ಸೊ ನಮಗೆ ಭವಿಷ್ಯ ದೃಷ್ಟಿಯಿಂದ ಒಂದು ಸ್ವಂತ ಕಟ್ಟಡ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಇಳಕಲ್ ಪಟ್ಟಣದಲ್ಲೇ ನಾವು ಸಾಕಷ್ಟು ಒಂದು ಕಳೆದ ಒಂದು ತಿಂಗಳಿಂದ ಈ ಒಂದು ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟಲಿಕ್ಕೆ ಏನು ಸೈಟನ್ನೇ ಇವನ್ ಸ್ವತಃ ಸಾಹೇಬರು ಕೂಡ ಇಲ್ಲಿ ನಮಗೆ ಬೇರೆ ಬೇರೆ ಏನು ಸೈಟ್ ಡೆವಲಪ್ ಮಾಡಿರ್ತಾರೆ ಅಲ್ಲೆಲ್ಲ ಬಂದು ಸೈಟ್ಗಳನ್ನ ಹುಡುಕಾಡಿದ್ದಾರೆ. ಅಂತಂದ್ರೆ ಒಂದೇನು ಭವಿಷ್ಯದಾಗ ಒಂದು ಸುಸಜ್ಜಿತ ಕಟ್ಟಡ ಬೇಕಾ, ಎಲ್ಲ ಕಾಲೇಜುಗಳಿಗೆ ಹೋಗ್ಲಿಕ್ಕೆ ಹೆಣ್ಣು ಮಕ್ಕಳಿಗೆ ಅನುಕೂಲ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಅಂತಿಮವಾಗಿ ಈ ಒಂದು ಸೈಟನ್ನು ಏನು ಫೈನಲ್ ಆಗಿದೆ. ಸೊ ಇವತ್ತಿನ ದಿವಸ ಮಾನ್ಯ ಶಾಸಕರು ಈ ಒಂದು ಹೊಸ ವಸತಿ ನಿಲಯದ ಕಟ್ಟಡಕ್ಕೆ ಭೂಮಿ ಪೂಜೆಯನ್ನು ನೆರವೇರಿಸಿದ್ದಾರೆ. ಸೊ ಈ ಒಂದು ಏನು ಕಟ್ಟಡ ಕಾಮಗಾರಿ ಬೆಂಗಳೂರು ರಾಜೀವ್ ಗಾಂಧಿ ನಿಗಮ ನಿಯಮಿತ ಅವರು ವಹಿಸಿಕೊಂಡಿದ್ದಾರೆ. ಸೊ ನಿಗದಿತ ಅವಧಿಯಲ್ಲಿ ಮುಗಿಸಿ ಕೊಟ್ಟು ನಮ್ಮ ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಎಲ್ಲ ಮಾನ್ಯ ಸಾಹೇಬರ ಒಂದು ಆಶೀರ್ವಾದದಿಂದ ಎಲ್ಲ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳುತ್ತಾ ತಮಗೆಲ್ಲರೂ ನಮಸ್ಕಾರ.
ಕೆಲಸಗಳು ಮಾತನಾಡ್ತಾವೆ. ಏನಪ್ಪಾ ಅಂತಂದ್ರೆ ಸಾಕಷ್ಟು ಅಭಿವೃದ್ಧಿ ಕೆಲಸಗಳು ದಿಕ್ಕು ದಿಕ್ಕುಗಳಲ್ಲಿ ಮೂಲೆ ಮೂಲೆಗಳಲ್ಲಿ ಕೂಡ ಸಾಹೇಬ್ರ ಕೆಲಸಗಳು ನಡೀತಾವೆ, ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಸಾಹೇಬ್ರು ಒಂದೇ ಕ್ಷೇತ್ರಕ್ಕೆ ಸೀಮಿತವಿರದೆ ಇದೀಗ ತಾನೇ ಮೆಟ್ರಿಕ್ ನಂತರ ಬಾಲಕಿಯರದ ಒಂದು ಭೂಮಿ ಪೂಜಾ, ಆಮೇಲೆ ಶಿಕ್ಷಣ ಕ್ಷೇತ್ರಕ್ಕೆ ಬಹಳಷ್ಟು ಕೊಡುಗೆ ನೀಡ್ತಾ ಇದ್ದಾರೆ. ಯಾವ್ದಪ್ಪ ಅಂತಂದ್ರೆ ಈಗ ಶಾಲೆಗಳಲ್ಲಿ ಕೊಠಡಿಗಳ ಸಮಸ್ಯೆ ಆದಾಗ ಹೆಚ್ಚಿನ ಒಂದು ಕೊಠಡಿಗಳನ್ನ ಕಟ್ಟಿಸಲಿಕ್ಕೆ ಅನುದಾನ ತರೋದಾಗಿರ್ಬೋದು, ಆಮೇಲೆ ಆ ಕೊಠಡಿಗಳನ್ನ ಕಟ್ಟಿಸ್ಕೊಟ್ಟಾರ. ಆಮೇಲೆ ಅದೇ ರೀತಿ ನೂರು ಸರ್ಕಾರಿ ಶಾಲೆಗಳಿಗೆ ಸ್ಮಾರ್ಟ್ ಸ್ಮಾರ್ಟ್ ಕ್ಲಾಸ್ಗಳನ್ನ ಕೊಡೋದಾಗಿರ್ಬೋದು, ಅದೇ ರೀತಿ ಆಮೇಲೆ ಶೌಚಾಲಯ ಶಾಲೆಯಲ್ಲಿ ಶೌಚಾಲಯದ ನಿರ್ಮಾಣ ಆಗಿರಬಹುದು, ಅದೇ ರೀತಿ ಮತ್ತೆ ಕುಡಿಯುವ ನೀರಿನ ಸಮಸ್ಯೆ ಆಗ್ಲಾರ್ದಂಗೆ ನೋಡ್ಕೊಳ್ಳೋದು, ಅದೇ ರೀತಿ ಅಲ್ಲಿ ಆ ಕಾಲೇಜುಗಳಲ್ಲಿ ಆರ್ ಒ ಪ್ಲಾಂಟ್ಗಳನ್ನ ನಿರ್ಮಾಣ ಮಾಡೋದಾಗಿರಬಹುದು, ಇಂದಿರಾ ಕ್ಯಾಂಟೀನ್ ಒಂದು ಬಡವರಿಗೆ ಅನುಕೂಲ ಆಗ್ಲಿ ಅಂತೇಳಿ ಇಂದಿರಾ ಕ್ಯಾಂಟೀನು, ಆಮೇಲೆ ಇಡೀ ಇಲ್ಕಲ್ಲಿಗೆ ದೂರಿಂದ ಜನರು ನೋಡಿದ್ರಪ್ಪ ಅಂದ್ರ ಆ ರಾಷ್ಟ್ರಧ್ವಜವನ್ನು ನೋಡಿದ್ರ ಒಂದು ಅದ್ ನೋಡಿದ ತಕ್ಷಣ ಒಂದು ರಾಷ್ಟ್ರಭಕ್ತಿಯ ಒಂದು ಪ್ರೇಮ ಉಕ್ಕಿ ಬರ್ತದೆ. ಎಲ್ಲೇ ಒಂದು ಆ ರೀತಿ ನೋಡೋದು ನಮ್ಮ ಪುಣ್ಯ ಅಂತ ಹೇಳ್ತಾ ಒಂದು ಧ್ವಜನ ನೋಡೋದಾಗಿರ್ಬೋದು, ಆಮೇಲೆ ಸೆಲ್ಫಿ ಪಾಯಿಂಟು, ಆ ಮತ್ತ ಈಜುಕೊಳ, ಯುವಕರದ್ದು ಒಂದು ಮಾದರಿಯಲ್ಲಿ ಇಟ್ಕೊಂಡು ಪ್ರತಿಯೊಬ್ಬರಿಗೂ ಒಬ್ಬರಿಗೆ ಸೀಮಿತವಾಗಿರದೆ ಯುವಕರಿಗೆ, ಆಮೇಲೆ ಆ ಮನೆ, ಆಮೇಲೆ ಬಡವರಿಗೆ ಮನೆಗಳನ್ನ ಕೊಡೋದಾಗಿರ್ಬೋದು, ಜಾಗಾನೂ ಕೊಟ್ಟು ಆಮೇಲೆ ಆ ಒಂದು ಕಟ್ಟಡಕ್ಕೆ ಒಂದು ಅನುದಾನವನ್ನ ತಗೊಂಡ್ ಬಂದ್ ಕೊಟ್ಟಾರ. ಇಷ್ಟು ಒಂದೇ ಒಂದು ದಿಕ್ಕಿನಲ್ಲಿ ನೋಡಿದ್ರೆ ಪ್ರತಿಯೊಂದು ಕೆಲಸಗಳನ್ನು ಯುವಕರಿಗೆ, ಯುವತಿಯರಿಗೆ, ಸಣ್ಣ ಮಕ್ಕಳಿಗೆ, ಆಮೇಲೆ ಬಡವರಿಗೆ, ಇಂಥವ್ರಿಗೆ ಅಂತಲ್ಲ, ಎಲ್ಲ ಒಂದು ಕಾರ್ಯಕ್ಷೇತ್ರದಲ್ಲಿ ನಮ್ಮ ಶಾಸಕರು ನಾವು ಅನ್ಕೊಂಡಿರ್ಲಿಕ್ಕಿಂತಲೂ ಹೆಚ್ಚಿನ ಒಂದು ಅಭಿವೃದ್ಧಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಇಂಥ ಶಾಸಕರು ನಮ್ಗೆ ಸಿಕ್ಕಿದ್ದು ನಮ್ದು ಪುಣ್ಯ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತ ಎಲ್ಲರಿಗೂ ನನ್ನ ನಮಸ್ಕಾರವನ್ನು ತಿಳಿಸುತ್ತಾ ನನಗೆ ಒಂದೆರಡು ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ.
ನಮ್ಮ ವಿದ್ಯಾಸಂಸ್ಥೆಗಳು ಇಲ್ಲಿದ್ದಾವೆ. ಇವತ್ತು ಮ್ಯಾಟ್ರಿಕ್ ಪೂರ್ವದಲ್ಲಿ ಇರುವಂಥ ಈಗಾಗಲೇ ನಮ್ಮ ಒಂದು ಬಾಯ್ಸ್, ಒಂದು ಗರ್ಲ್ಸ್, ಒಂದು ಮ್ಯಾಟ್ರಿಕ್ ಪೂರ್ವ ಬಾಯ್ಸು, ಮ್ಯಾಟ್ರಿಕ್ ನಂತರ ಒಂದು ಬಾಯ್ಸ್, ಈ ಎರಡು ವಸತಿ ನಿಲಯವನ್ನು ನನ್ನ ಅವಧಿಯಲ್ಲೇ ಕಳೆದ ಸಾರಿ ನಾನು ಶಾಸಕನಿದ್ದಾಗ ಅವನ ಮಂಜೂರಾತಿ ತಂದು ಅವನ್ನ ಈಗಾಗಲೇ ಚಾಲ ಚಾಲನೆಯಲ್ಲಿ ಇದ್ದಾವೆ. ಈ ಒಂದು ಮ್ಯಾಟ್ರಿಕ್ ನಂತರ ಒಂದು ಮಹಿಳೆಯರಿಗೆ ಈ ವಸತಿ ನಿಲಯ ಭಾಳಷ್ಟು ಅವಶ್ಯಕತೆ ಇತ್ತು. ಆ ಅವಶ್ಯಕತೆ ಹಿನ್ನೆಲೆಯಲ್ಲಿ ನಾನು ಮನವಿ ಮಾಡಿಕೊಂಡಂತೆ ಇವತ್ತು ಈ ಒಂದು ಕಟ್ಟಡಕ್ಕೆ ಈಗಾಗಲೇ ಸರ್ಕಾರ ಸುಮಾರು ನಾಲ್ಕು ಕೋಟಿ ಐವತ್ತಾರು ಲಕ್ಷ ರೂಪಾಯಿಯನ್ನು ಇವತ್ತು ಮಂಜೂರಾತಿಯನ್ನು ಕೊಟ್ಟಿದ್ದಾರೆ. ಇದರ ಒಂದು ಭೂಮಿ ಪೂಜೆಯನ್ನು ನಮ್ಮ ನಗರಸಭೆಯ ಅಧ್ಯಕ್ಷರಾದಂಥ ಶ್ರೀಮತಿ ಸುಧಾರಾಣಿ ಸಂಗಮ್ ಅವರು ಮತ್ತು ನಮ್ಮ ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದಂಥ ರಾಘವೇಂದ್ರ ಚಿಂಚಮಿಯವರು ಮತ್ತು ನಮ್ಮ ಅಲ್ಪಸಂಖ್ಯಾತ ಕಲ್ಯಾಣ ಇಲಾಖೆಯ ಡೆಪ್ಟಿ ಡೈರೆಕ್ಟರ್ ಆದಂಥ ಶಿವಾನಂದ ಪಟ್ಟಣಶೆಟ್ಟಿಯವರು ಮತ್ತು ನಮ್ಮ ಪೌರಾಯುಕ್ತರಾದಂತಹ ಶ್ರೀನಿವಾಸ್ ಜಾಧವ್ ಅವರು ಹಾಗೂ ಎಲ್ಲ ನಮ್ಮ ನಗರಸಭೆಯ ಸದಸ್ಯರೊಂದಿಗೆ ಮತ್ತು ನಮ್ಮ ಎಲ್ಲ ಮುಖಂಡರು, ಕಾರ್ಯಕರ್ತರು, ತಾಯಂದಿರು, ಯುವಕರು ಜೊತೆಗೆ ಇವತ್ತು ಈ ಭೂಮಿ ಪೂಜೆಯನ್ನು ಭಾಳ ಯಶಸ್ವಿಯಾಗಿ ಸಂತೋಷದಿಂದ ನಾವು ನೆರವೇರಿಸಿದ್ದೇವೆ ಅನ್ನೋ ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳ್ತಾ.